ಈ ಗೇಮಿನ ಹೆಸರ Who when won the pen ಅನ್ನಗ. Pen ಯಾರು ಗೆಲ್ತೀರಿ? Who won the pen. ಇಲ್ಲಿ ಎರಡು ಗುಂಪದಾವ, ಎ ಮತ್ತು ಬಿ. ಇಲ್ಲಿ ನಿಮ್ಮ ನಡುವ ಪೆನ್, ನಾನು ಪೆನ್ಗಳು ಇಟ್ಟಿನಿ. ನಾನು ಕೆಲವೊಂದಿಷ್ಟು ಬಾಡಿ ಪಾರ್ಟ್ಸ್ಗಳನ್ನು ಹೇಳ್ತೀನಿ, ಅದನ್ನು ಟಚ್ ಮಾಡ್ಕೊಂತ ನಾನು ಪೆನ್ ಅಂತ ಹೇಳಿದ್ನಿ ಅಂದ್ರೆ ನೀವು ಯಾರ ಪೆನ್ ಬೇಗ ಯಾವ ತಂಡದವ್ರು ಅತಿ ಹೆಚ್ಚು ಗೆಲ್ ತಗೋತೀರಿ ಅವರು ಗೆದ್ದಂಗ. ಏ ನೀವು ಆಟದಲ್ಲಿ ಭಾಗವಹಿಸ್ಬೇಕು, ಗೆದ್ದವ್ರಿಗೆ ಚಪ್ಪಾಳೆ ತಟ್ಟಬೇಕು, ತಿಳಿತಾ? ಸರಿ, ಜೈ ಹಿಂದ್. ಆಡ್ಸನ. Head, shoulder, knee, toe, stomach, head, shoulder, toe, head, head, shoulder, toe, knee, head, pen. Yes. ಎಷ್ಟು? ಎ ತಂಡದವರು ಒಂದು, ಎರಡು, ಮೂರು ಪೆನ್ಗಳು ಗೆದ್ದಾರ. ಬಿ ತಂಡದವರು ಒಂದು, ಎರಡು, ಮೂರೇ. ಸಮ ಆಗೈತಿ, ಈಕ್ವಲ್ ಆಗೈತಿ. ಹಾಗಾದ್ರೆ ಇದನ್ನ ಇನ್ನೇ ಮಾಡೋಣ, ಇನ್ನೇ ಮಾಡ್ರಿ ಮತ್ತೆ ಈಗ ಇನ್ನೊಮ್ಮೆ retry retry. Head, shoulder, stomach, knee, toe, shoulder, stomach, shoulder, pen. ಎಷ್ಟಾತು? ಎ ತಂಡದವರು ಒಂದು, ಎರಡು, ಮೂರು, ನಾಲ್ಕು. ಎ ತಂಡದವರು ಗೆದ್ದಾರಪ್ಪ. Yes, good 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 good, congratulation.